Hi friends, welcome to Lakshmi Shivachari Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ, ಸೊ ಇವತ್ತು ನಾನು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ 5 ಗಂಟೆ ಆಗಿದೆ ನೋಡಿ. ನಾನು ಟೀ ಕುಡಿತಾ ಇದ್ದೀನಿ. ಏನಾದರೂ ಒಂದು ಮೈಂಡ್ಗೆ ರಿಲೀಫ್ ಬೇಕು ಅಂತ ಹೇಳಿದರೆ ನಾವು ಟೀನ ಕುಡಿತೀವಲ್ವ. ಸೊ ನನಗೂ ಕೂಡ ಈವ್ನಿಂಗ್ ಮಾರ್ನಿಂಗ್ ಕಾಫಿ ಬೇಕು, ಈವ್ನಿಂಗ್ ಮಾತ್ರ ಟೀ ಬೇಕೇ ಬೇಕು. ಸೊ ನಾನು ಟೀ ಕುಡಿತಾ ಇದ್ದೀನಿ, ಬನ್ನಿ. ಇವಾಗ ಬಂದಿದ್ದಾಳೆ, ಇವಾಗ ಬಂದು TV ನೋಡ್ಕೊತ ಮಲ್ಕೊಂಡಿದ್ದಾಳೆ. ಇವಾಗಿನ್ನು ಸಣ್ಣ ಪಾಪ ಅವಳು, ಇನ್ನು ಬಾಟಲಲ್ಲೇ ಹಾಲು ಕುಡಿತಾಳೆ, ಬೇಡ ಅಂದರೂ ಕೇಳಲ್ಲ. ಏನು ಮಮ್ಮಿ? ಹಾಂ, ಹಾಲು ಕುಡಿತೀವಿ ಬಾಟಲಲ್ಲಿ ಯಾಕೆ?
ನಮ್ಮ ಮನೆಯವರು ಈವ್ನಿಂಗ್ ಮನೆಗೆ ಬಂದಿದ್ದರು. ಸೊ ಒಂದು ಇಂಪಾರ್ಟೆಂಟ್ ವರ್ಕ್ ಇತ್ತು ಅಂತಲೇ ಹೇಳ್ಬೋದು. ಸೊ ಸುಮಾರು ತಿಂಗಳುಗಳೇ ಆಗೋಗಿತ್ತು ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಅದು ಇವಾಗ ಕಾಲ ಕೂಡಿ ಬಂದಿದೆ ಅಂತ ಹೇಳಿ ಅನಿಸುತ್ತೆ. ಇದು ನಮ್ಮ ಮನೆಗೆ ಮಾಡಿರುವಂತಹ ಒಂದು ಮಂಚ ಇದು. ಸೊ ಅದೇನು ಆಲ್ಮೋಸ್ಟ್ 1 ಇಯರ್ ಆಗ್ತಾ ಬಂತು ಅಂತ ಹೇಳಿ ಅನಿಸುತ್ತೆ. ಅದು ಇವಾಗ ಕೈ ಕೂಡ್ತಾ ಐತೆ ಅಂತಲೇ ಹೇಳ್ಬೋದು. ಸೊ ತುಂಬ ಖುಷಿ ಆಗ್ತಾಯಿತ್ತು. ಅದನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಸೊ ಇದಿನ್ನೂ ಒಂದೇ ದಿನಕ್ಕೆ ಆಗೋದಿಲ್ಲ. ಸೊ ಟ್ರೈ ಮಾಡ್ತಿದ್ರೆ ಹೇಗಾಗುತ್ತೆ ಏನಿಲ್ಲ ಅಂತ ಹೇಳಿ ಒಂದು ಲುಕ್ ನೋಡಬೇಕು ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದಾರೆ. ಮತ್ತು ಅದಕ್ಕೆ ಇನ್ನು ನಾಳೆ ಅದನ್ನೆಲ್ಲ ಒಂದು ಸ್ವಲ್ಪ ನೀಟಾಗಿ ಎಲ್ಲ ಪ್ಲೇನಿಂಗ್ ಮಾಡಿಬಿಟ್ಟು ಮತ್ತು ಅದೆಲ್ಲ ಏನು ಕಲರ್ ಹಾಕ್ತಾರಲ್ವ, ಪಾಲಿಷ್ ಮಾಡಬೇಕಾಗುತ್ತೆ. ಸೊ ಇಷ್ಟೆಲ್ಲ ಇನ್ನೂ ವರ್ಕ್ ಇದೆ. ಅದಕ್ಕಿನ್ನೂ ಸೋಫಾ ಇದನ್ನು ಹಾಕಬೇಕು, ಅದು ಇನ್ನೂ ಲೇಟ್ ಆಗುತ್ತೆ ಅನಿಸುತ್ತೆ ಮೇ ಬಿ ನನಗನ್ಸೋ ಮಟ್ಟಿಗೆ. ಸೊ ಕುಷನ್ ಸೈಡ್ಗೆ ಕುಷನ್ ಹಾಕಲಿಕ್ಕೆ ನಾವು ಪ್ಲೇಸ್ ಬಿಟ್ಟಿದ್ದೀವಿ. ಸೊ ಆ ಕುಷನ್ ಹಾಕಲಿಕ್ಕೂ ಕೂಡ ಟೈಮ್ ಆಗುತ್ತೆ ಅನಿಸುತ್ತೆ. ಯಾಕೆ ಅಂತ ಹೇಳಿದರೆ ಪ್ರತಿಯೊಬ್ಬರು ನಾವು ಹೇಳ್ಕೊಳ್ತೀವಲ್ಲ, ನಮ್ಮನೆ ನಾವು ನಮ್ಮನೆಯದೇ ನಾವು ಕೆಲಸ ಮಾಡಬೇಕು ಅಂದರೆ ತುಂಬ ಬೇಜವಾಬ್ದಾರಿ. ಸೊ ಮಾಡೋಣ ಬಿಡು, ನೋಡೋಣ ಬಿಡು. ಸೊ ಇದೇ ರೀತಿಯಾಗಿ ಆಗಿ ಆಗಿ ನಮ್ಮದು ಆಲ್ರೆಡಿ 1 ಇಯರ್ ಆಗಿದೆ. ಸೊ ಇನ್ನು ಕುಷನ್ ಹಾಕ್ಬೇಕು, ಇನ್ನು ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಸೊ ನೋಡೋಣ ಹೇಗಾಗುತ್ತೆ ಹೇಗಿಲ್ಲ ಅಂದ್ಕೊಂಡ್ಬಿಟ್ಟು. ನಮ್ಮ ಚಿನ್ನಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಅವ್ರ ಪಾಪ ಏನೋ ಮಾಡ್ತಿದ್ದಾರೆ ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ ಖುಷಿಯಾಗಿತ್ತು. ಇನ್ನೊಂದು ಅವ್ರ ಪಾಪ ಮನೆಗೆ ಬಂದರೆ ಅವಳಿಗೆ ತುಂಬಾ ಖುಷಿ ಆಗುತ್ತೆ ಬಂದುಬಿಟ್ರೆ ಪಾಪ. ಅದಕ್ಕಾಗಿ ಅವಳು ಹಾರಾಡ್ತಿದ್ಲು, ಕುಣಿತಿದ್ಲು ಅಂತಲೇ ಹೇಳ್ಬೋದು. ಅವಳು ಮತ್ತು ಅವರು ಕೆಲಸ ಮಾಡಬೇಕಾದ್ರೂ ಮಿಡಲ್ ಮಿಡಲ್ ಹೋಗಿ ತುಂಬಾ ಡಿಸ್ಟರ್ಬೆನ್ಸು ಕೂಡ ಮಾಡ್ತಾಯಿದ್ಲು. ಏನೂ ಮಾಡಲಿಕ್ಕಾಗಲ್ಲ ಮಕ್ಕಳಲ್ವ. ಸೊ ಎಲ್ಲದನ್ನು ನಾವು ತಡ್ಕೊಳ್ಳೇಬೇಕಾಗತ್ತೆ. ಸೊ ಈ ರೀತಿಯಾಗಿ ನಮ್ಮ ಮನೆಯವರು ಮಂಚವನ್ನು ರೆಡಿ ಮಾಡ್ತಾಯಿದ್ರು.
ಈವ್ನಿಂಗ್ ಆಗಿತ್ತು. ನಮ್ಮ ಪಪ್ಪ ಮತ್ತು ಚಂದ್ರು ಅವರೆಲ್ಲರೂ ನಮ್ಮ ಮನೆಗೆ ಬಂದಿದ್ದರು. ನಮಗಂತೂ ಸಿಕ್ಕಾಪಟ್ಟೆ ಹ್ಯಾಪಿ ಆಗಿತ್ತು. ಸೊ ಫುಲ್ ಖುಷಿ ಬೇರೆ ಆಗಿತ್ತು. ನಮ್ಮ ಪಪ್ಪ ಅವರೆಲ್ಲ ಸರ್ಪ್ರೈಸ್, ನಮಗೆ ಅವ್ರು ಬರ್ತಾರೆ ಅನ್ನೋದೇ ನಮಗೆ ಒಂದು ಐಡಿಯಾ ಕೂಡ ಇರಲಿಲ್ಲ.
ಏ ಪಪ್ಪ, ಹಾಯ್
ಸೊ ಅವ್ರು ಬಂದಿದ್ದು ನಮಗಂತೂ ಸಿಕ್ಕಾಪಟ್ಟೆ ಖುಷಿ. ನಮ್ಮ ಗೊಂಬೆ ಅಂತೂ ಹಿಂಗೆ ನೋಡ್ತಾ ಇದ್ಲು.
ಚಂದ್ರು, ನೆನ್ಪಲ್ಲಿ ಇರ್ತವೆ.
ಎತ್ತಿಂದ ಬರೇ.
ಇಲ್ಲ ನಮಿ.
ಇಬ್ರು ನೋಡ, ಇಬ್ರು ಇಬ್ರು ಈ ಮಾಡ್ತೀನಿ.
ಎದ್ಕ ಬಾಬಾ, ತೂರ್ ಬಾಬಾ, ತೂರ್ ಬಾಬಾ, ತೂರ್ ತೂರ್.
ಇನ್ನು ಗೊಂಬೆ ಅಂತೂ ಯಾಕೆ ಇಷ್ಟೊಂದು ಜನ ಮನೇಲಿದ್ದಾರೆ ಅಂತ ಹೇಳ್ಬಿಟ್ಟು ಅವಳು ಒಂಥರ ಏನೋ ಒಂಥರ ಯಾರೋ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಫುಲ್ ಅವಳು ಕೂಡ ಹ್ಯಾಪಿ ಆಗಿದ್ಲು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಮ್ಮ ಪಪ್ಪ ಅಂತೂ ಅವಳನ್ನ ಕಂಡ್ರೆ ಅಂತೂ ತುಂಬಾ ಇಷ್ಟಪಡ್ತಾರೆ. ಅದೇ ರೀತಿಗೆ ನಮ್ಮ ಪಪ್ಪ ಕಂಡ್ರೆ ಅವಳು ಒಂಥರ ಏನೋ ಒಂಥರ ಸ್ಪೆಷಲ್ಲಾಗಿ ಟ್ರೀಟ್ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಸೊ ಬಂದವ್ರಿಗೆಲ್ಲ ಅಡುಗೆ ಮಾಡಬೇಕು. ನಾನು ಈ ಒಂದು ವ್ಲಾಗಲ್ಲಿ chavalikayipalya ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀಟಾಗಿ ಚೌಳಿಕಾಯಿ ಎಲ್ಲ ಸೋಸ್ಕೊಂಬಿಟ್ಟು ವಾಶ್ ಮಾಡಿಕೊಂಡು ಅದನ್ನು ಹಂಚಲ್ಲಿ ಹಾಕಿ ಫ್ರೈ ಮಾಡಬೇಕು. ಸೊ ಅದು ಒಂದು ಬೇರೆ ರೀತಿಯಾಗಿ ಕಲರ್ ಬರುತ್ತಲ್ವ, ಸೊ ಆ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ತಾ ಇರಬೇಕು. ನಮ್ಮ ಗೊಂಬೆ ಅಂತೂ ನಾನು ಎಲ್ಲಿರ್ತೀನಿ ಅಲ್ಲೇ ಬರಲಿಕ್ಕೆ ಟ್ರೈ ನೋಡಿ. ನಾನು ಯಾವ ರೀತಿ ನೀಟಾಗಿ ಫ್ರೈ ಮಾಡ್ತೀನಿ ಆ ರೀತಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಆದಮೇಲೆ ಅದಕ್ಕೆ ಒಂದು ಚಮಚದಷ್ಟು ನಾವು ಆಯಿಲ್ ಹಾಕ್ಕೊಳ್ಬೇಕಾಗತ್ತೆ. ಆಯಿಲ್ ಹಾಕ್ಕೊಂಡ್ರೆ ಹಂಚಲ್ಲಿ ಹಿಡಿಯೋದಿಲ್ಲ, ನೀಟಾಗಿ ಫ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಪಲ್ಯನ ನಾವು ಚಪಾತಿಗೆ, ರೊಟ್ಟಿಗೆ ಎಲ್ಲ ನೀಟ್ ಊಟ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಗೆ ನಾವು ಅನ್ನ ಸಾಂಬಾರಿಗೆ ಸೈಡ್ ಡಿಶಾಗಿ ಕೂಡ ಇದನ್ನು ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಮೊದಲು ಒಂದು ಪಾತ್ರೆಯನ್ನು ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ನಾನು 3 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಅದಕ್ಕೆ ಸಾಸಿವೆ, ಅದೇ ರೀತಿಯಾಗಿ ಎಷ್ಟು ಬೇಕೋ ಅಷ್ಟು ನಮಗೆ ಜೀರಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಫಸ್ಟು ಸಾಸಿವೆ ಕೆಲವೊಬ್ರು ಏನು ಮಾಡ್ತಾರೆ, ಅದನ್ನು ಚಟಪಟ ಅಂದಿರಲ್ಲ. ಸೊ ನೀಟಾಗಿ ಚಟಪಟ ಅಂದಮೇಲೆ ಜೀರಿಗೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅದಾದ ನಂತರ ನಾನು ಏನು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಸಾರಿ, ಮೆಣಸಿನ್ಕಾಯಿ ಹೆಚ್ಕೊಂಡಿಲ್ಲ ನಾನು, ಟೊಮೊಟೊ ಮತ್ತು ಈರುಳ್ಳಿ ಹೆಚ್ಕೊಂಡಿದ್ದೀನಿ ಅಷ್ಟೇ. ಸೊ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕಿ ನಾನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಅದು ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು. ಅದಾದ ನಂತರ ನಾನು ಏನು ಫ್ರೈ ಮಾಡ್ಕೊಂಡಿದ್ನಲ್ವ ಚೌಳಿಕಾಯಿ, ಆ ಚೌಳಿಕಾಯಿನ ಆ ಒಂದು ಈರುಳ್ಳಿ ಇದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಸರಿಯಾದ ಒಂದು ಕ್ರಮದಲ್ಲಿ.
ಈ ರೀತಿ ನೀವು ನೀಟಾಗಿ ಮಿಕ್ಸ್ ಮಾಡೋದ್ರಿಂದ ಮತ್ತೆ ಏನಾಗುತ್ತೆ ಅಂತ ಹೇಳಿದರೆ ಅದು ಎಣ್ಣೆಲಿ ಇನ್ನು ಸ್ವಲ್ಪ ಫ್ರೈ ಆಗ್ತಾನೇ ಇರಬೇಕು. ಫ್ರೈ ಆಗ್ತಾನೇ ಇದ್ದರೆ ತುಂಬ ಟೇಸ್ಟಿಯಾಗಿ ಪಲ್ಯ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಯಾವ ರೀತಿ ಅದನ್ನು ಮತ್ತೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿದೆ. ಅದಾದ ನಂತರ ಒಂದು 5 ಮಿನಿಟ್ಸ್ ಆದಮೇಲೆ ಮತ್ತೆ ನಾನು ಹೆಚ್ಚಿಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಟೊಮೊಟೊ ಹಾಕ್ದೇ ಈ ಒಂದು ಪಲ್ಯವನ್ನು ಮಾಡ್ತಾರೆ. ಸೊ ನಾನು ಟೇಸ್ಟ್ ಇರಲಿ, ಇನ್ನು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟಿಗೆ ನಾನು ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತೀನಿ. ಅದಾದ ನಂತರ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಡೈರೆಕ್ಟಾಗಿ ಮೆಣಸಿನ್ಕಾಯಿ ಹೆಚ್ಕೊಂಡಿಲ್ಲ. ಸೊ ಹಸಿಮೆಣ್ಸಿನ್ಕಾಯಿ ಚಟ್ನಿ ಏನು ಇರುತ್ತಲ್ವ, ಅದು ನಾನು 1.5 ಸ್ಪೂನ್, ನನಗೆ ಎಷ್ಟು ಖಾರ ಬೇಕೋ ನಾನು ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಜಾಸ್ತಿ ಖಾರ ಬೇಕು ಅಂತ ಹೇಳಿದರೆ ಅದನ್ನು ನೀವು ಭಾಳಷ್ಟು ಹಾಕ್ಕೊಳ್ಬೋದು. ನಾನು ಇದಕ್ಕಿನ್ನು ಎಣ್ಣೆಯಲ್ಲೇ ಇದನ್ನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದ ನಂತರ ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಮಸಾಲ ಪುಡಿಯನ್ನು ಹಾಕ್ಕೊಳ್ಬೇಕಾಗತ್ತೆ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ನಾವು ಮತ್ತೆ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ ನೀರನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಇಷ್ಟವರೆಗೂ ಅದೇನಾಗ್ತಾಯಿತ್ತು ಎಣ್ಣೆಯಲ್ಲೇ ನಾನು ಫ್ರೈ ಮಾಡಿಕೊಂಡೆ. ಅದಾದ ನಂತರ ನಾನು ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ನೀರಲ್ಲಿ ಚೆನ್ನಾಗಿ ಕುದಿಬೇಕಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಕುದಿಬೇಕಾದ್ರೆ ನಾನು ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಉಪ್ಪನ್ನು ಆ್ಯಡ್ ಮಾಡಿಕೊಂಡ್ರೆ ಅಲ್ಲಿಗೆ ಅದು ಸರಿಯಾದ ಕುದಿಲಿಕ್ಕೆ ಅದು ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಯಾವ ರೀತಿ ಅದು ಕುದೀತಾ ಇದೆ ಅಂತ ಹೇಳ್ಬಿಟ್ಟು ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಅದು ಕುದಿಬೇಕು. ಸೊ ಕುದ್ದಾದ ನಂತರ ಅದು ಎಲ್ಲ ಒಂದು ಸ್ವಲ್ಪ ನೀರು ಜಾಸ್ತಿ ಇರುತ್ತಲ್ವ, ಆ ನೀರು ಒಂದು ಹದಕ್ಕೆ ಬರ್ತಾ ಹೋಗುತ್ತೆ. ನೋಡಿ ಯಾವ ರೀತಿ ನೀರು ಎಷ್ಟು ಕಡಿಮೆ ಆಗಿ ಅದೆಲ್ಲ ಒಂಥರ ತುಂಬ ಟೇಸ್ಟಿಯಾಗಿ ಬರ್ತಾ ಹೋಗುತ್ತೆ ಇದು. ಮತ್ತು ನನಗೆ ಮಧ್ಯಾಹ್ನ ಹುಳಿ ಮಾಡಿದೆ, ಟೊಮೊಟೊ ಹುಳಿ, ಅದನ್ನು ನಾನು ಬಿಸಿ ಮಾಡಿದೆ. ಸೊ ಪಲ್ಯ ಆಯಿತು, ಎಲ್ಲ ಆಯಿತು. ಇನ್ನೇನು ರೊಟ್ಟಿ ನಾನು ಹೊರಗಡೆಯೇ ತರಿಸಿದ್ದೆ, 6 ರೂಪಾಯಿಗೆ ಒಂದು ಅಂತೆ. ಸೊ ಟೈಮ್ ಇರಲಿಲ್ಲ, ಸೊ ಹಾಗಾಗಿ ಹೊರಗಡೆಯೇ ತರಿಸಿದ್ದೆ. ರೊಟ್ಟಿ, chavalikayipalya, ಮೂಲಂಗಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಸೂಪರಾಗಿತ್ತು. ನಮ್ಮ ಪಪ್ಪ ಅವ್ರಿಗೆಲ್ಲ ಇಷ್ಟ ಆಯಿತು.